ಪಾರಿ, ಲೇ ಪಾರಿ, ಏನ್ ರೀತಿ? ಏ ನಿನ್ನ ಪಿಡಕ್ ಹಾಯ್ಲಿ, ಏನ್ ರೀತಿ ಏನ್ ರೀತಿ ಕೈ ಬೀಸ್ಕೊಂತ ಬರ್ತಿಲ್ಲ, ಗೊತ್ತಾಗಲ್ಲ? ನಾ ಕರೆದೆ ಅಂದ್ರೆ ಒಂದು ಕಪ್ ಚಾ ಕಾಸ್ಕೊಂಡು ಚಂದಾಗಿ ಬರ್ಬೇಕಂತ ಹೇಳಿ ಎಲ್ಲ ಹೇಳ್ಬೇಕು ನೋಡಿ ನಿನಗೆ. ನನಗೆ ಹೆಂಗೆ ಗೊತ್ತಾಗ್ತ್ರಿ ನಿಮಗೆ ಚಾ ಬೇಕಾ ಏನು ಬೇಕಂತ? ನನಗೇನು ಕನಸು ಬೀಳ್ತೈತ್ನ? ಕನಸಲ್ಲ, ಕನಸು ಮನಸ್ಸು ಎಲ್ಲದ್ರಾಗೂ ನನ್ನ ನೆನೆಸ್ಬೇಕ ನೀನು. ಯಾಕೆ ಹೇಳ? ಅತ್ತಿ ಮನೆಗೆ ಬಂದಿ ನೀನು, ಒಂದೀಟು ಮಾನ ಮರ್ಯಾದಿ ನಿನಗೆ ಏನ್ರ ಸಂಸ್ಕಾರ ಐತೆ ನಿನಗೆ ಒಂದೀಟು? ಅತ್ತಿಗೆ ಏನು ಬೇಕು ಏನು ಬೇಡ, ಕುಂತ್ರ ನಿಂತಂಗ ಕೇಳ್ಕೊಂತಿರ್ಬೇಕ ನೀನು. ನೀನು ಬೇಬರ್ಷಿ. ಜಗತ್ತು ಸೃಷ್ಟಿ ಮಾಡಿದ ದೊಡ್ಡ ಪಾಂಡುರಂಗ ವಿಠಲ ಐಕಿ, ಈಕೆ ನೆನೆಸ್ಕೊಂತ ಇರ್ಬೇಕು ನಾ ಕನಸ್ನ್ಯಾಗ ಮನಸ್ನ್ಯಾಗ. ಹ್ಮ್ ಹ್ಮ್. ಏ ಗುಣಗೇಶ್ವರಿ, ಏನ್ ಆ ಕಡೆ ಹೊಳ್ಳಿ ಗುನು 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 ಅನ್ನತಿ? ಇತ್ತಾಗ ಹೊಳ್ಳಿ, ಇತ್ತಾಗ ಇತ್ತಾಗ ಮಾತಾಡ್ತೀನಿ, ಇತ್ತಾಗ ಮಾತಾಡ, ಅತ್ತಾಗೇನು ಹೊಳ್ತಿ ಹಗ್ಲಿ ಮುಗ್ಲಿ? ಆ, ಏನಿಲ್ರಿ, ಹಂಗೆ ನಿಮ್ಮನ್ನ ನೆನ್ಸಾತಿದ್ದೆ ಮನಸ್ನ್ಯಾಗ. ನೆನ್ಸಿದ್ದು ಸಾಕು. ಹಬ್ಬದ ತಯಾರಿ ಏನು ಮಾಡಿ ಏನು ಇಲ್ಲ, ಹಂಗ ಕುಂತೀಯ ಕುರ್ಚಿ ಹಿಡ್ಕೊಂಡು ಫೋನ್ ತಿಕ್ಕೊಂತ. ಮಾಡ್ಕೊಳತ್ತೇನ್ರಿ ಒಂದ ಒಂದ, ನನಗೆ ಎಷ್ಟು ನಿಕ್ತೈತೆ ಅಷ್ಟು ಮಾಡ್ಕೊಳತ್ತೇನೆ. ನಾನು ಒಬ್ಬ ಕಿಡ್ಡಿಗೆ ಬೇಕಲ್ಲ ಇಲ್ಲಿ, ಏನು ಮಾಡೋದು? ಅಂದ್ರೆ ಏನ್ಲೇ ನಿನ್ನ ಮಾತಿನ ಅರ್ಥ? ನಾ ಕುಂತು ಹಂಗ ತಿಂತಾನಿ, ಎಲ್ಲ ಕೆಲಸ ನೀನ ಮಾಡ್ತಿ ಅಂತ ಹೇಳಕತ್ತೇನೆ? ನಿಮಗೇನು ಅಂದಿಲ್ರಿ ನಾನು. ನಾ ಒಬ್ಬಕ್ಕೆ ಮಾಡ್ಬೇಕಲ್ಲ ಅಂತ ನನ್ನ ಹೇಳ್ಕೊಳತ್ತೇನೆ. ನನಗೆ ಎಷ್ಟು ನಿಕ್ತೈತೆ ಅಷ್ಟು ಮಾಡಾತೇನೆ, ಮಾಡಾಕತ್ತೇನ್ರಿ ಒಂದೊಂದು. ಈಗ ಆಗಲೇಕ್ ನೋಡ್ರಿ, ಇಲ್ಲಿ ಬಾಗಿಲು ತೋರಣ ಕಟ್ಟಿದೆ, ಒಳಗೊಂದಿಟ್ಟು ಪೂಜೆ ಸಾಮಾನು ಜೋಡಿಸ್ಕೊಳತ್ತೇನಿ, ಬ್ಯಾಳಿಗೆ ಹಾಕಿನ ಕುದಿಯಾಕ ಮಾಡಾಕತ್ತೇನ್ರಿ, ಒಂದ ಒಂದ ಮಾಡಾತೇನಿ. ಸಂಜೆ ಮಟ ಓಟು ಆಕತಿ, ಓಟು ಪೂಜೆ ಮುಗಿಸ್ಕೊಂಬಿಡೋಣ. ಏ ಏ ಏ ಏ, ತೋರಣ ಕಟ್ಟಿದ ಹುಟ್ಟು ನೋಡದನ, ಒಂದು ತೆಳಗೆ ಒಂದು ಮ್ಯಾಲೆ, ಒಂದು ಕೆಲಸ ನೆಟ್ಟ ಬರಂಗಿಲ್ಲ ನೋಡಿ ನಿನಗೆ. ಅಯ್ಯೇ ಅಯ್ಯೇ, ಅದೇನಂತ ಬಾಳೆ ಮಾಡಿ ಅನ್ನಿ ಮನ್ಯಾಗ ನೀ. ಅಯ್ಯಯ್ಯ, ನೆಟ್ಟ ಕಟ್ಟಿದ್ದೆ ರೀ, ಎದಕ್ಕೆ ಜರದಿರ್ಬೇಕದ ಒಂದಿಟ್ಟು. ಅಯ್ಯಯ್ಯ, ಎಲ್ಲದಕ್ಕೂ ಒಟ್ಟು ತಪ್ಪು ಕಂಡು ಹಿಡ್ರಿ, ಮಾಡಿದ್ದು ನೋಡಕ್ ಹೋಗ್ಬೇಡ್ರಿ, ಬರೇ ತಪ್ಪು ಕಂಡು ಹಿಡಿಯೋದ. ನೀ ಮಾಡುವಂತ ಕೆಲಸ ಎಡಬಿಡಂಗಿವು, ಕಣ್ಣಿಗೆ ಕಾಣ್ತಾವು ಹೇಳ್ತೇವಿ. ಮತ್ತೆ ನನ್ನ ಮಗಗೊಂದಿಟ್ಟು ಸಂತಿ ಹೇಳಿದ್ದೆ ಅಲ್ಲ, ತಂದ ಇಲ್ಲ? ಇನ್ನೂ ಬಂದಾನಿಲ್ಲ? ಬಂದಿಲ್ರಿ ಇನ್ನು. ಈ ಮನ್ಯಾಗ ಓಟು ಕೆಲಸ ನಾನೇ ಮಾಡ್ಬೇಕು ನೋಡಿ, ಎಲ್ಲ ನಾನೇ ಹೇಳ್ಬೇಕು. ನನಗೆ ಒಬ್ಬಕ್ಕಿಗೆ ಬೇಕಾಗಿತ್ತಿದ ಬಾಳೆ, ಎಕ್ಕಡೆ ಅಂತ ತಲೆ ಹಾಕ್ಲಿ ನಾನು? ನನಗರ ಸಾಕು ಸಾಕಾಗೈತು ಅಯ್ಯವ್ವ. ಒಂದು ಹೇಳಿದ ಕೆಲಸ ಮಾಡಂಗಿಲ್ಲ ನೋಡಿ ನೆಟ್ಟ. ಅತ್ತಾಗ ನೋಡ್ಲಿ, ಇತ್ತಾಗ ನೋಡ್ಲಿ, ನನಗಂತೂ ಬಾ ಸಾಕು ಸಾಕಾಗೈತೆ ಬಿಡು. ಅಯ್ಯೇ, ಬರ್ತಾರ ತಡ್ರಿ, ಗದ್ಲಿರ್ತೈತಿ ಇವತ್ತು ಹುಬ್ಬಳ್ಳಿ ಸಂತಿ. ಹಂಗ ಅಲ್ಲಿ ನಿಮಗ ಹಬ್ಬ ಇವತ್ತು ಹೇಳಿ ಕೇಳಿ ದೀಪಾವಳಿ. ಮೊದ್ಲ ಸಂತಿ ಮಾಡೋಣಂದ್ರೆ ಕೇಳಂಗಿಲ್ಲ ನೀವು, ಈಗ ಹಿಂಗಾಕತ್ ನೋಡ್ರಿ. ಏ, ನಿನ್ನಿಂದ ಬುದ್ಧಿ ಕಲಿಬೇಕಾಗೈತೆ ಬಿಡು ನಾನು, ಹೌದಿಲ್ಲ? ಅಯ್ಯ ಹೋಗ, ಕೆಲಸ ನೋಡು ಒಳಗೆ. ಬಂದ್ಲು ದೊಡ್ಡ ಹೇಳಾಕ. ಬುದ್ಧಿ ಕಲಿಯೋದೇನು ನೀವು ಮಾಡುವಂತ ಕೆಲಸ? ಅದಕ್ಕೆ ಹೇಳುದು ನಾನು. ಹೇಳಾಕತ್ತೆ ನಿಮ್ಗೆ ಒಂದು ತಿಂಗಳ ಹಿಂದೆ ತಂದಿಡುನ್ರಿ ತಂದಿಡುನ್ರಿ ಅಂತ, ಎಲ್ಲಿ ಕೇಳ್ತೀರಿ ನನ್ನ ಮಾತು? ಎಲ್ಲ ಒಂದು ತಿಂಗಳ ಹಿಂದೆ ತಂದಿಟ್ಟು ಬಿಡು, ಎಲ್ಲ ಹುಳ ಹತ್ತಿ ನೆಗದ್ ಬಿದ್ದ ನೆಲ್ಲಿಕಾಯಿ ಆಗಲಿ. ಅಯ್ಯ ಹೋಗ, ಎದ್ ಬಾಳೆ ಮಾಡಿ ನೀನು, ಗೊತ್ತೈತೆ ಹೋಗ ನನಗೆ. ಬಂದ 30-40 ವರ್ಷ ಆತ್ ನಾನು, ನನಗೆ ಹೇಳಕ್ ಬಂದಾಳ. ಕರ್ಮ ಕರ್ಮ, ಈ ಮುದುಕಿಗೆ ಯಾವಾಗ ಬುದ್ಧಿ ಬರ್ತೈತೋ ಏನೋ, ಎಲ್ಲ ನನ್ನ ಕರ್ಮ. ಏ ಏ, ನಿಂತ್ಕೊ ಇಲ್ಲೇ. ಏನಾತ್ರಿ? ಹೋಗಂತೀರಿ ನಿಂತ್ಕೊಂತೀರಿ, ಹೋಗಂತೀರಿ ನಿಂತ್ಕೊಂತೀರಿ, ಏನಾತ್ ಹೇಳ್ರಿ. ಹಿತ್ಲ ಓಟು ಸ್ವಚ್ಛ ಕಸ ಹೊಡ್ದೇನದನ?
ಹಾ, ಹೊಡೆದೇನ್ರಿ. ಆಕಳಕ್ಕ ನೀರೆಲ್ಲ ಹಾಕಿದೇನ? ಹುಲ್ಲದು ಹಾಕಿ? ಹ್ಞೂನ್ರಿ, ಹಾಕೇನಿ. ಎಲ್ಲ ನನಗೆ ಬೇಕಾಗ್ಯಾವ ಇಲ್ಲಿ ಕೆಲಸ. ಓಟು ನಾನು ನೆನಪು ಮಾಡ್ಬೇಕು. ಒಬ್ರಿಗೂ ಜವಾಬ್ದಾರಿ ಅನ್ನೋದಿಲ್ಲ ಈ ಮನ್ಯಾಗ, ಎಲ್ಲ ನಾನು ಮಾಡ್ಬೇಕು. ಏನು ಮಾಡ್ತೀರಿ, ವಯಸ್ಸಾದ್ರೂ ನನಗೆ ನೆಮ್ಮದಿ ಇಲ್ಲ. ಮುಂಜಾಲಿಂದ ಬೆಲ್ಲ ಹೊಡೆ ಕಲ್ನಂಗ ಇಲ್ಲೇ ಕುಂತಾಳ ಬಾಗಲ್ಲಾಗ. ಒಂದು 50 ಸಲ ಚಾ ಹಿಗ್ಗಿ ಎಲ್ಲ ಈಕಿನ ಮಾಡ್ತಾಳಂತ. ಅಯ್ಯಯ್ಯಯ್ಯ, ನನ್ನ ಕರ್ಮ. ಓಯ್ ವೈಜಯಂತಿ ಮಾಲಾ, ಹೊಳ್ಳಿದೆಲ್ಲ ಪಿಕ್ಚರ್ನ ಆಗತ್ತೆ ಮನಸ್ಸಿನಾಗ ಮಾತಾಡಕ. ಹಾ? ಏನಿಲ್ರಿ, ಪಾಪ ನಿಮ್ಗೆ ಎಷ್ಟು ಕೆಲಸ ಅಂತೇಳಿ ಯೋಚನೆ ಮಾಡತ್ತಿದ್ದೆ. ಗಡ್ಡಿ ಬಳಿ ಕುದಿಯಾಕ ಹಾಕೇನಂದಲ್ಲ, ಪಟಕ್ಕನ ಬದ್ನಿಕಾಯಿ ಹಚ್ಕೊ. ಬದ್ನಿಕಾಯಿ ಹಚ್ಕೊಂಡಕ್ಕೆ ಹಂಗ ಹೆಚ್ಚರಕ್ಕೆ ನೀರಾಗ ಹಾಕೋಣ, ಇಲ್ಲ ಫೋನ್ ತಿಕ್ಕೋ ಅಂತ ನಿಲ್ಲ ಹೆಚ್ಚು ಒಂದು ಅರ್ಧ ತಾಸು ಕರೆ ಹೆಗ್ಣಾಗಿ ಹೋಕ್ಕವು. ಪಟಕ್ಕನ ಹಿಂದ ಒಗ್ಗರಣೆ ಕೊಟ್ಬಿಡು, ಪಲ್ಯ ಆಗಿ ಹೋತಾ. ಆಮೇಲೆ ಮತ್ತೆ ಬ್ಯಾಳಿ ಕುದಿಸ್ದಕಿನ ಪಟಕ್ಕನ ಕಟ್ಟ ಬಸದ್ ಬಿಡು, ಗೊತ್ತಾತ್ನ? ಕಟ್ಟ ಬಸ್ದಕಿನ ತೆಗೆದಿಟ್ಟು ಬಿಡು ಕಟ್ಟ. ಆಮೇಲೆ ಹಿಂದೆ ಅದ್ರ ಹಿಂದನ ಹಂಗ ರುಬ್ಕೊಂಡಕಿನ ಮಿಕ್ಸಿಗೆ ಎಲ್ಲ ಮಸಾಲಿನ ಸಾರಿಗೆ ಒಗ್ಗರಣೆ ಕೊಟ್ಬಿಡು. ಸಾರು ಪಲ್ಯ ಆತ. ಸಾರು ಪಲ್ಯ ಆಗತ್ತೆ. ಮೈದಾ ಹಿಟ್ಟಿಲ್ಲ ಅಂದೆಲ್ಲ, ತರ್ಲಿ ಬರ್ಲಿ ತಡಿ, ನನ್ನ ಮಗ ಬರ್ಲಿ. ಅವ್ ತರು ಮಟ್ಟ ಕಾಯಿ ಒಂದಿಟ್ಟು ಹಂಗಂತ ಹೇಳಿ ಮತ್ತೆ ಫೋನ್ ತಿಕ್ಬೇಡ. ಅನ್ನ ಮಾಡಿ ಇಡಾಕ ಹೋಗ್ಬೇಡ, ಆರೋಗ್ಯ ಸುಳ ಗಟ್ಟಿ ಕಲ್ಲಕತಿ ಏನೇ. ಹ್ಞೂನ್ರಿ. ಹಾಂ, ಅನ್ನ ಚಲೋ ಹಾಕಿದ್ ಮಾಡಿ, ಇವತ್ತ ಹಬ್ಬ ಐತಿ. ಆತ್ರಿ. ಓಟು ಕೆಲಸ ನಾನು ಮಾಡ್ಬೇಕು, ಯಾರಿಗೂ ಎದರ್ದು ಕಬರಿಲ್ಲ ಮನ್ಯಾಗ. ಎಲ್ಲ ನಾನ ಹೇಳ್ಬೇಕು, ಎಲ್ಲ ನೆನಪು ಮಾಡಿ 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 ನಾನು ಹೇಳ್ಬೇಕು. ನನ್ನ ಜನಮ ಸಣ್ಣಾಗಿ ಹೋಗ್ಬಿಟ್ಟತ್ವ ಯವ್ವ, ಒಲ್ಲೆ ನಾನು. ನೀವ ನೋಡಾಕತ್ತಾರ ನೋಡಿ ಕುತ್ಕೊಂಡು, ಏನು ಕೆಲಸ ಮಾಡಿದ್ದಾಳೆ ಈಕಿ? ಹಾ, ಜನ್ಮ ಸಣ್ಣದಾಗೈತೆ ಅಂತ ಈಕಿದ. ಈಕಿ ಕೈಯಾಗ ನನ್ನ ಜನ್ಮ ಸಣ್ಣಾಗಿ ಹಂಗ ಸಪ್ಪು ಸಪ್ಪಾರ್ದಂಗ ಅರ್ಯಾಕತ್ತಾಳ ನನ್ನ ಹಂಗ ಒಳಕಲ್ಲಾಗ ಹಾಕಿಲ್ಲಿ. ಕೈ ಇದ್ರ ಪಿಡಕ್ ಹಾಯ್ಲಿ, ಮತ್ತೆ ಮನಸ್ಸಿನಾಗ ಮಾತಾಡಕತ್ವ ಇದತ್ತ ಹೊಳ್ಳಿ. ಪಾರಿ, ಲೇ ಪಾರಿ. ಹಾ ಅತ್ತಿ, ಹೇಳ್ರಿ, ಎದಕ್ಕೆ ಚೀರಾಕತ್ತೀರಿ? ಕಿವಿ ಕೇಳ್ತಾವ ನಾನು. ಕೇಳ್ತಾವ ಕೇಳ್ತಾವ ನಿನ್ ಕಿವಿ ಕೇಳ್ದ ಏನ್ ಮಾಡ್ತಾವು? ಏನ್ ಮನಸ್ಸಿನಾಗ ಏನ್ ಮಾಡ್ತಿರ್ತಿ ನೀನು? ಏನ್ರ ಮತ್ತೆ ಅತ್ತ ಹೊಳ್ಳಿ ಪಿಕ್ಚರ್ನಾಗತ್ತೆ ಆಕ್ಟಿಂಗ್ ಮಾಡಕ್ ನಿಂತು ಬಿಡ್ತಿದ್ಯ ನಮ್ಮ ಮನಿ. ಏನಿಲ್ರಿ, ಎಂತ ಚಲೋ ಅತ್ತಿ ಸಿಕ್ಕಾಳ ನನಗ, ನನ್ನ ಭಾಗ್ಯ ನನ್ನ ಪುಣ್ಯ ಅಂತ ಹೇಳಿ ಮನಸ್ಸಿನ್ಯಾಗ ಧನ್ಯವಾದ ಹೇಳಕತ್ತಿದ್ದೆ ದೇವರಿಗೆ. ಅಯ್ಯಯ್ಯಯ್ಯಯ್ಯ, ಡಿರಾಮ ಡಿರಾಮ ಮಾಡ್ತಾಳ ಹಂಗ ನನ್ನ ಮುಂದೆ. ಅಯ್ಯಯ್ಯ, ನೀ ಎಷ್ಟು ಮಿಟಕ್ಲಾಡಿದಿ ಗೊತ್ತಿಲ್ಲ ನನಗೆ. ಹಾ, ಮನಸ್ಸಿನ್ಯಾಗ ನನಗ ಬೈತಿರ್ತಿ, ಧನ್ಯವಾದ ಹೇಳ್ತೀಯ ನೀನು? ಅಯ್ಯಯ್ಯ, ಮೂಲಂಗಿ ಮಕದಕ್ಕೆ. ಹಂಗ ಮ್ಯಾಲೆ ಡಬ್ಬ್ಯಾಗಲ್ಲೇ ಶಾಂಡ್ಗಿ ಹಪ್ಪಳ ಅದಾವ, ಬಾ ತಕೊಬೇಡ ನೋಡ. ಉಷ್ಟ್ರಿಗೂ ಆಗುವಂಗ ಹಂಗ ಒಂದೊಂದು ಬಿದ್ರ ನೋಡ. ಶಾಂಡ್ಗಿ ನಾಲ್ಕು ನಾಲ್ಕು ಹಪ್ಪಳ ಒಂದೊಂದ. ಓ ಸುತ್ತಾಗ ಹಂಗ ನೀ ಚೀಲ್ಗಟ್ಲೆ ಕರೆದಿಟ್ಕೊಂಡು ವಾರಗಟ್ಲೆ ತಿನ್ನಕ್ ಹೋಗ್ಬೇಡ ಏನ. ಇತ್ತ ಹೊಳ್ಳಿದೆ ಅಂದ್ರೆ ಮನಸ್ಸಿನಾಗ ಮಾತಾಡ್ಕೊಂತಿ ಅಂತೈತಿ. ಇಲ್ಲೇ ಮುಂದೆ ಮಾತಾಡ್ತಂತಡಿ. ಇದ್ರ ಜಿಪುನ್ ತನಕ ಒಂದಿಷ್ಟು ಕಲ್ಲು ಹಾಕ್ಲಿ. ಹಬ್ಬದ ದಿನಾನು ಬಿಡಂಗಿಲ್ಲ ನೋಡಿ ನಮ್ಗೆ ನೆಮ್ಮದಿಯಾಗಿ ತಿನ್ನಾಕ. ಪಿಡಕ್ ಹಾಯ್ಲಿ. ಹ್ಞೂ ಆತ್ರಿ, ಇಲ್ಲೇ ಹೇಳ್ಕೊಂತಾನ ನಿಂತು ಬಿಡ್ತೀರ ಏನು? ಒಳಗೆ ಹೋಗಿ ಕೆಲಸ ಮಾಡಕ್ ಬಿಡ್ತೀರ ನನ್ನ? ಅಯ್ಯಯ್ಯ, ನೀನ್ ಯಾವಕ್ಕೆ ಹಿಡ್ಕೊಂಡಲ್ಲಿ ಏನು ಕಟ್ಟೆ ನಿನ್ನ ಹಗ್ಗ ತಗೊಂಡು ಹೋಗ ಮಾಡೋಗ ನಿಂತು ಬಿಡ್ತೀಯಲ್ಲ ನಮ್ಮನಿ. ಹಿಂಗ ಒಟ್ಟು ನಿನಗೆ ಟೈಮ್ ಪಾಸ್ ಮಾಡ್ಬೇಕು ನೀನು. ನಿನಗೆ ಕೆಲಸ ಬೇಡ, ಮೈಗಳಿದಿ ನೀನು, ಗೊತ್ತೈತೆ ನನಗೆ. ಯವ್ವ ಯವ್ವ ಯವ್ವ, ಇದ್ರ ಕೈಯಾಗ ನಾ ತೇಗಾಕತ್ತ ನೋಡು. ಇನ್ನೊಬ್ಬ ಕ್ಯಾವಿಕೆರಾಗಿದ್ರ ತಲೆ ಮೇಲೆ ಕಲ್ಲು ಹಾಕಿ ಹುಂಟುಟ್ಲೇನ ಹೊಕ್ಕಿದ್ಲು. ಇದ್ರ ಪಿಡಕ್ ಹಾಯ್ಲಿ, ಊರಿಗೆ ಹೋಗಾಕು ಬಿಡ್ಲಿಲ್ಲ ಹಬ್ಬಕ್ಕ. ಇಲ್ಲೇ ನಾನು ಹಿಡಿದಿಟ್ಕೊಂಡು ನನ್ನ ಜೀವ ಅರ್ಯಾಕತ್ತಿತ್ತು ಒಂದು ನಮ್ಮನಿ. ಕೆಲಸ ಕೆಲಸ ಬ್ಯಾಡಿಕೆಗೆ ನಸುಗುನ್ನಿ ಕಾಯಿಗೆ ಹಂಗ ಹಂಗ ಟೇಮ್ ಹೆಂಗೆ ಪಾಸ್ ಮಾಡ್ಲಿ ಅಂತ ಹಂಗೆ ನಿಂತು ಬಿಡ್ತಾಳ. ಯಾರ ಭಾಷಣ ಹಚ್ಚಿದ್ರೆ ಕೇಳ್ಕೊಂತ ನಿಂತು ಬಿಡ್ತಾಳ ನೋಡಂಗೆ. ಮತ್ತೆ ಒಳಗೆ ಹೋಗಿ ಮಾಡಕತ್ತಿ, ಇಲ್ಲೇ ನಿಂತು ಬಿಟ್ರೆ ಟೈಮ್ ಆಗ್ಬಿಡ್ತೈತಿ. ಅಯ್ಯಯ್ಯ, ಇದ್ರ ಪಿಡಕ್ ಹಾಲಿ, ರಂಗೋಲಿನ ಹಾಕಿಲ್ಲಲ್ಲ ಹಬ್ಬದಂತ ಹಬ್ಬದಾಗ. ಅಯ್ಯ ಅಯ್ಯ, ಕರ್ಮ. ಪಾರಿ, ಲೇ ಪಾರಿ, ಬಾಯ್ಲೆ. ಯವ್ವ ಯವ್ವ, ಮತ್ತೇನಾತೋ ಮಾರಾಯ? ಎದಕ್ಕೆ ಹಿಂಗೆ ನನ್ನ ಜೀವ ಹಿಂಡ್ತಾಳಿಕ್ಕಿ?
ಏನಾತ್ರಿ ಮತ್ತೆ ಕರೆದ್ರಿ? ಏನಾತ? ಹಬ್ಬದಂತ ಹಬ್ಬದಾಗ ರಂಗೋಲಿ ಹಾಕ್ಯೇನ ನೀನ? ನೀನ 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 ಮಕ ಮುಚ್ಚಲಿ ನಿಂದ. ಹಾಕಿದ್ದೆ ರೀ, ಬೆಳಗ್ಗೆ ಹಾಕಿದ್ದೆ. ಮತ್ತೇನಾತ? ಕಾಗಿ ಗುಬ್ಬಿ ಹಿಟ್ಟಂತ ತಿಳ್ಕೊಂಡು ಓಸು ಬಳಕೊಂಡು ಹೋದನು ಮನೆಗೆ ಹೆಂಗ? ಏನಾರ ನೀರು ಪಾರು ಬಿದ್ದು ಏನಾರ ಕಾಲಿಗೆ ಹತ್ತಿ ಹೋಗಿರ್ಬೇಕು ತಗೋರಿ. ಎಲ್ಲಾನು ಒಟ್ಟು ಒಂದ್ ದೊಡ್ಡ ವಿಷಯ ಮಾಡಿಬಿಡ್ರಿ ಸಣ್ಣ ಸಣ್ಣ ತಗೊಂಡು. ಅಲ್ಲ ನೀನು ಪಿಡಗ ಹೇಳಿ ಹಬ್ಬದಂತ ಹಬ್ಬ ಬೋಳ್ ಬೋಳ್ ಅಂಗಳ ಇಟ್ಕೊಂಡು ಕುಂದಿರ್ತೇನ? ಹಾಕಿ ನನ್ನ ಹಾಕ ಹೋಗ್ ತೊಂಬರ ರಂಗೋಲಿ ತೊಂಬರ್ಗ. ಮತ್ತು ನಾವು ಹಬ್ಬ ಮಾಡಿ ಉಂಟಂಗಾತಿಲ್ಲೇ ಬಾಗಿಲು ತೋರಣ ಕಟ್ಕೊಂತ ರಂಗೋಲಿ ಹಾಕೊಂತ ಇಲ್ಲೇ ಕುಂದ್ರದಕ್ಕತಿ ಇವತ್ತು ನಂದು ಪೂರ್ತಿ ದಿನ. ತಗೋರಿ, ಹಾಕಿದೆ ನೋಡ್ರಿ. ಅಯ್ಯಯ್ಯಯ್ಯ, ನಿನ್ನ ಪಿಡಕ್ ಹಾಲಿ ಓಟು ರಂಗೋಲಿ ಖಾಲಿನ ಮಾಡಿದೇನೆ. ಓಟು ಬಡ್ದು ಬಡ್ದು ಓಷ್ಟು ಬಣ್ಣ ಹಾಕಿಯಲ್ಲ, ನಿನಗೇನು ಸ್ವಾದ ಸೊನ್ನಿಲ್ಲ. ಮುಂದಿನ ದೀಪಾವಳಿ ಮಟ್ಟ ಬರ್ಬೇಕಿತ್ತವು ಅಷ್ಟು. ಅದಕ್ಕೆ ಬುಡಕ ರಟ್ಟ ಮೇಲೆ ಹಾಕ್ಯಂತೋರಿ. ಅದರ ರಂಗೋಲಿ ಹಬ್ಬ ಮುಗಿಯಕ್ಕನ ತೆಗೆದಿರ್ತೇನೆ ಡಬ್ಬ್ಯಾಗ, ಮತ್ತೆ ಹೊಳೆ ಮುಂದಿನ ವರ್ಷ ಸದ್ನ ಹಾಕ್ತೇನೆ ಆತ. ಇದೊಂದು ಯಾಕ ಉಳಿಸೋದು ಮಾಡಿಯಲ್ಲ, ಒಳ್ಳೆ ಕೆಲಸ. ಇಲ್ಲ ಅಂದ್ರೆ ಬರೇ ನಮ್ಮ ಮನೆ ಹಾಳು ಮಾಡೋದ್ರಾಗ ಇರ್ತೀನಿ ನೀನು. ಉಳಿಸಿ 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 ರಾಜ್ಮಹಲ್ ಕಟ್ಟಿಲ್ಲ ನೀಕಿ ಇದ್ರ ಪಿಡಕ್ ಹಾಯ್ಲಿ. ನೋಡ, ಭಾಳ ಹೋಳಿಗೆ ಮಾಡಕ್ ಹೋಗ್ಬೇಡ. ಎಡ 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 ಬರ್ಬೇಕ ಅಷ್ಟ. ಹಂಗ ಗಾವಾಗಿ ತಿಂಗಳಗಟ್ಲೆ ಇಟ್ಕೊಂಡು ತಿನ್ನುವಂಗ ಮಾಡ್ಕೊಳಕ್ ಹೋಗ್ಬೇಡ್ರಿ. ಎಡ್ಯಾಡ ಬಂದಿರ್ಬೇಕು ನೋಡವು. ಕಡ್ಲಿ ಬ್ಯಾಳಿ ತುಟ್ಟಾಗೈತಿ ಹಂಗ ಅಲ್ಲಿ ನಿನಗ. ಸುಮ್ಮನೆ ಒಂದ ಹೋಳಿಗೆ ಮಾಡಿಬಿಡ್ತೇನೆ ತೋರಿ. ಒಂದ್ರಾಗ ನಾಲ್ಕು ಭಾಗ ಮಾಡಿ ನಾಲ್ಕು ಮಂದಿ ತಿನ್ನುನು. ಅಯ್ಯಯ್ಯ, ನಾ ಎಷ್ಟು ಹೇಳ್ತೇನೆ ಅಷ್ಟು ಮಾಡ. ಇಲ್ಲ ನೋಡಿ, ನಾ ಜುಪ್ಪರ್ ಕುಲ್ಲಾನ ಕೇಳ್ತೇನೆ ನೀನು. ಅತಿ ಹಿರಿಯತನ ಮಾಡಿದೆ ಅಂದ್ರೆ ನಾ ಎಷ್ಟು ಹೇಳ್ತೇನೆ ಅಷ್ಟು ಮಾಡಿ. ಎರಡೆರಡು ಮಾಡ ಅಂತೀನಿ, ಎರಡೆರಡು ಮಾಡ. ಇಲ್ಲದ್ದು ಟಾಂಗ್ ಕೊಡಕ್ ಬರ್ಬೇಡಿಲ್ಲ ನನಗೆ. ನಿಮ್ಮ ಆಮೇಲೆ ಹೋಗ್ಯಾನ, ವಾಕಿಂಗ್ ಹೋಗ್ಯಾರ್ರಿ ಮುಂಜಾನೆ ಎದ್ದ. ಹೋಗೋಗ, ಹಬ್ಬದ ಕೆಲಸ ನೋಡೋಗ. ಹೋಗಂತತಿ ಮತ್ತೆ ಕರಿತೈತಿ, ಹೋಗಂತತಿ ಮತ್ತೆ ಕರಿತೈತಿ. ಯಾವಾಗ ಮಾಡ್ಬೇಕು ನಾ ಹಬ್ಬನ? ತಾರಿ ಗುಣು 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 ಅನ್ಬೇಡ, ಸುಮ್ಮನೆ ಹೋಗ.
ಹು ಹ ಹು ಹ ಹು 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 ಹ.
ಏ ಏ ಏ, ನಿನ್ ಪಿಡಕ್ ಹಾಲಿ ಮೈ ಮೇಲೆ ಏರ್ತೇನೆ ಹಂಗ ಹೂ ಹಾ ಹೂ ಹಾ ಅನ್ಕೊಂತ.
ಏ ಹುಚ್ಚಬುರ್ಗಿ, ರನ್ನಿಂಗ್ ರನ್ನಿಂಗ್ ಮಾಡತ್ತೇನೆ ನಾನು.
ಅಯ್ಯಯ್ಯಯ್ಯ, ರನ್ನಿಂಗ್ ರನ್ನಿಂಗ್ ಒಂದು ಪಾವ್ ಕಿಲೋನು ಕಡಿಮೆ ಇಲ್ಲ. ಯಪ್ಪ, ಓಡಾಕ ಓಡ, ನಾನು ಎದಿ ಮೇಲೆ ಏರ್ಗಿರಿ ನೀನಿಲ್ಲ.
ಶಬ, ಜಗ್ಗು ಎಕ್ಸರ್ಸೈಸ್ ಮಾಡಿದೆ ನಾ ಇವತ್ತು. ಫುಲ್ ಎಕ್ಸರ್ಸೈಸ್ ಆತ್ ನಂದು.
ಇವತ್ತೇನ್ ಕಡ್ದು ಗುಡ್ಡಿ ಹಾಕ್ಬೇಕಂತ ಇದೆ ಎಕ್ಸರ್ಸೈಜ್.
ಹಾ, ಹಬ್ಬಲಿ ಇವತ್ತ ಶಿಸ್ತು ಕುಂತ ಹೋಳಿಗೆ ಹೊಡಿಬೇಕು ಇವತ್ತ. ಫುಲ್ ಹಂಗ ಫುಲ್ ವರ್ಕೌಟ್ ಮಾಡಿ ಬಂದ ಇವತ್ತ. ಕುಂತ ಶಿಸ್ತಾಗಿ ಒಂದ್ 10 ಹೋಳಿಗೆ ಹೊಡ್ಯಾವನ ನಾನು.
10 ಹೋಳಿಗೆನ? ಹಾ, ಮಾಡೋದ 8 ಹೋಳಿಗೆ ಮಾಡಕ್ ಹೇಳೇನ್ ನಾನು. 10 ನಿನಗ ಕೊಟ್ರ ನಾವೇನ್ ತಿನ್ಬೇಕಾ ನಿನ್ನ ಡುಮ್ಮ ಮಸಡಿ?
ಏನ ಎನಿಶಿ ಎಲ್ಲಾರ್ಗು ಎರಡೆರಡು ಅಂತ ಹೇಳಿ.
ಇಲ್ ತಡಿ, ನೀನು ಕೆರೆಸ್ ತುಂಬ ಮಾಡಿ ಮುಂದಿಡ್ತೇನೆ ನಿನಗೆ. ತುಪ್ಪ ಹಾಕೊಂತ ಹಾಕೇವಿ, ನೀ ಹಂಗ ತಿನ್ಕೊಂತ ಹೋಗ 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 ಸುಮ್ಮನೆ.
ಏನ್ ಜಿಪುನದಿಲ್ಲ ನೀನ, ಹಬ್ಬದ ದಿನ ನೆಮ್ಮದಿ ತಿನ್ನಾಕ ಬಿಡಂಗಿಲ್ಲ ನಮ್ಗ.
ಹಾ, ಸಸಿ ಮಾವ ಹಂಗ ತಿನ್ನಾಕ ಹುಟ್ಟರ್ ಇಬ್ರು. ತಿಂದ ಏನ್ ಮಾಡಿರಿ? ನನ್ನ ಮಗ ದುಡಿಯಾಮಲ್ಲ ಒಬ್ಬವನ. ಓಟು ನಿಮಗ ತಂದು ಹಾಕಿದ್ರ ಏನ್ ಮಾಡ್ಬೇಕು ನಾನು? ಮನಿ ಹೆಂಗ್ ನಡೆಸ್ಬೇಕು ಮುಂದೆ? ಏನ್ ಹೊಕ್ಕೇನ್ ದುಡಿಯಾಕ? ಕುಂದ್ರಾಗ ಕುಂದ್ರಾಗ ತಣ್ಣಗೆ.
ಈ ಹಮ್ಮಾರಿ ಕೈಯಾಗ ಸಿಕ್ಕೊಂಡ ಸಾಯಕತ್ತೇವ್ ನೋಡ್ ನಾವು.
ಏ ಏ ಏ, ಆಕಿಗೆ ಬಂದಂತ ಚಾಳಿ ನಿನಗೂ ಬಂತಾನ ಮನ್ಸ್ನಾಗ ಮಾತಾಡೋದು? ಹೋಗ ಎದ್ದೋಗ, ಜಳಕ ಮಾಡೋಗ. ಕುಂದ್ರ ಅಂದ್ರೆ ಕುಂತ ಬಿಡ್ತಾನ ಹಾಗ. ಹೋಗ ಎದ್ದೋಗ, ಹಬ್ಬ ಅಂತ ಹಬ್ಬ ಐತಿ, ಜಳಕ ಮಾಡಿ ಬರೋಗ.
ಯವ್ವ ಯವ್ವ ಯವ್ವ, ಇದ್ರ ಗಂಟ್ಲಿಗೆ ಏನ್ರ ಆಗವಲ್ತ್ ನೋಡ್. ಹಂಗ ಹೆಂಗ ಚೀರ್ತೈತ ನಮ್ಮ ಮನಿ ಚೀರ್ನಾಯ್ಕತಿ ಚಿರ್ರ ಚಿರ್ರ.
ಈ ಮನ್ಯಾಗ ಒಬ್ಬರಿಗೂ ಕೆಲಸ ಬೇಡ ಬಗ್ಸ್ ಬೇಡ, ಓಟು ನಾನು ಮಾಡ್ಬೇಕು, ಎಲ್ಲ ನಾನು ಹೇಳ್ಬೇಕು. ನನ್ನ ಕರ್ಮ ಕರ್ಮ.
ಏನು ಪಾಯ್ದೆ ಶಾಂತಾಗಿ ಇವತ್ತು ಹಬ್ಬದ ದಿನಾನು ಸಸಿಗೆ ಬಯಾತ ಅಂತ ಅನ್ಕೋಬೇಡ್ರಿ. ಹಂಗೆ ಸುಮ್ಮನೆ ಸ್ವಲ್ಪ ಹಾಸ್ಯ ಆಗಿರಲಿ ಅಂತ ಹೇಳಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನನ್ನ ಎಲ್ಲ ವೀಕ್ಷಕ ಬಾಂಧವರಿಗೆ. ಮತ್ತು ದಯವಿಟ್ಟು ಯಾರು ಪಟಾಕ್ಷಿ ನಾ ಸ್ವಲ್ಪ ಕೇರ್ಫುಲ್ಲಾಗಿ ಹೊಡೀರಿ. ಸುಮ್ಮನೆ ಕಣ್ಣು ಕಳ್ಕೊಳ್ಳೋದು, ಕಿವಿ ಕಳ್ಕೊಳ್ಳೋದು, ಬೇರೆಯವ್ರಿಗೆ ತೊಂದರೆ ಆಕೈತೆ ಅನ್ನೋದು ಮನಸ್ಸಿನಾಗ ಇಟ್ಕೊಂಡು ದಯವಿಟ್ಟು ಆದಷ್ಟು ಕಡಿಮೆ ಮಾಡಿರಿ ಅಂತ ಹೇಳ್ತಾ, ಒಂದು ಆರೋಗ್ಯಕರವಾದ ದೀಪಾವಳಿ ನಿಮ್ದಾಗಲಿ ಅಂತ ಹೇಳಿ ಹಾರೈಸ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಸಂಜೆ ಮುಂದೆ ಹೋಳಿಗೆ ತಿನ್ನಕ್ಕೆ ಬಂದ್ಬಿಡ್ರಿ. ಆದ್ರೆ ಎಂಟ ಹೋಳಿಗೆ ಅದಾವ ನಮ್ಮ ಕಡೆ, ಹೆಂಗೆ ಮಾಡ್ತೀರಿ ನೋಡಿ. ಮನೆಯಿಂದನ ತೊಗೊಂಡ್ಬಿಡ್ರಿ ನಿಮ್ಮ ನಿಮ್ಮ ಪಾಲು. ಆ ತಗೋರಿ, ಹೊಕ್ಕೇನಿ. ಒಳಗೆ ಏನು ಮಾಡತ್ತಾಳ ಪಾರಿ ನೋಡ್ತೇನೆ. ಎಲ್ಲ ನನ್ಗೆ ಬೇಕ್ರಿ, ಮನೆ ಜವಾಬ್ದಾರಿ ಎಲ್ಲ ನಾನು ತಗೋಬೇಕು.